Hi guys, welcome back to KushiNandakishor Vlogs. ಎಲ್ಲರೂ ಹೇಗಿದ್ದೀರಾ? Hope all are fine. Guys, ಇವತ್ತು ಮಾರ್ನಿಂಗೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟು ಓಟ್ ಹಾಕ್ಬಿಟ್ಟು ಬಂದ್ಬಿಡ್ತೀನಿ. ಓಟ್ ಹಾಕಿ ಬಂದಾದಮೇಲೆ ಫೋಟೋಸ್ ಆ್ಯಡ್ ಮಾಡ್ತೀನಿ. ಫೋಟೋಸ್ ಆ್ಯಡ್ ಮಾಡಾದ್ಮೇಲೆ ಇವತ್ತಿನ ವ್ಲಾಗ್ ಏನರ ಬಗ್ಗೆ ಅಂತ ಹೇಳ್ತೀನಿ. ಗೈಸ್, ಯಾರು ಓಟ್ ಹಾಕೋದನ್ನು ಮಿಸ್ ಮಾಡಬೇಡಿ. It's our right to votes and vote for right candidate. Guys, vote ಹಾಕ್ಬಿಟ್ಟು ಬಂದಿದ್ದೀನಿ. ನಮ್ಮ ಹಸ್ಬೆಂಡ್ಗೆ protein shake ಹೇಗೆ ಮಾಡ್ಕೊಡ್ತೀವಿ ಅಂತ ಈ ವಿಡಿಯೋನಲ್ಲಿ ತೋರಿಸ್ಕೊಡ್ತೀವಿ. ನಿಮಗೇನಾದರೂ ಇಷ್ಟ ಆಗಿದ್ರೆ ಸೇಮ್ ನೀವು ಇದೇ ಥರ ಫಾಲೋ ಮಾಡ್ಬೋದು. ಟೈಮ್ ವೇಸ್ಟ್ ಮಾಡ್ದಿರೋ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
5 ಪಿಸ್ತಾ, 10 ಬಾದಾಮಿ, ವಾಲ್ನಟ್ಟು, ಡೇಟ್ಸ್ ತೊಗೊಂಡಿದ್ದೀನಿ ಮತ್ತು ಕಪ್ಪು ದ್ರಾಕ್ಷಿ ತೊಗೊಂಡಿದ್ದೀನಿ. ಇದರ ಜೊತೆ ನೀವು ಅಂಜೂರ ಕೂಡ ಆ್ಯಡ್ ಮಾಡ್ಕೋಬೋದು. ಇದಿಷ್ಟು ನೈಟೇ ನೀರಲ್ಲಿ ಸೋಕ್ ಮಾಡಿ ಬಿಟ್ಬಿಡಬೇಕು. ಬೆಳಗ್ಗೆ ಎದ್ದು ಬಾದಾಮಿ ಸಿಪ್ಪೆನ ರಿಮೂವ್ ಮಾಡ್ಕೋಬೇಕು.
ಇಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು 2 spoon of peanut butter and 50 gram of oats add ಮಾಡ್ತಾಯಿದ್ದೀನಿ.
ನಾನು ಯೂಸ್ ಮಾಡ್ತಾ ಇರೋದು 100% ಐಸೋಲೇಟ್ ಪ್ರೋಟೀನ್. ಒಂದು ಸ್ಕೂಪಲ್ಲಿ 32 ಗ್ರಾಮ್ ಆಫ್ ಪ್ರೋಟೀನ್ ಇರುತ್ತೆ. ಒಂದು ಸ್ಕೂಪ್ ಆ್ಯಡ್ ಮಾಡ್ತಿದ್ದೀನಿ, ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಬೇಕು ಅಂದರೆ ನೀವು ಇದಕ್ಕೆ ಮಿಲ್ಕ್ ಆ್ಯಡ್ ಮಾಡ್ಕೋಬೋದು, ಮಿಲ್ಕ್ ಆ್ಯಂಡ್ ಬನಾನಾ. ನಮ್ಮ ಹಸ್ಬೆಂಡು ಲೀನ್ ಬಾಡಿ ಬಿಲ್ಡ್ ಮಾಡ್ತಿರೋದು, ಅದಕ್ಕೆ ನಾನು ಇದಕ್ಕೆ ಮಿಲ್ಕ್ ಮತ್ತು ಬನಾನಾ ಆ್ಯಡ್ ಮಾಡ್ತಿಲ್ಲ. ಬಲ್ಕ್ ಬಾಡಿ ಬಿಲ್ಡ್ ಮಾಡ್ತಿರೋರು ಬೇಕಾದರೆ ಮಿಲ್ಕ್ ಮತ್ತು ಬನಾನಾ ಆ್ಯಡ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you so much. Bye.